ಒಂದೇ ಒಂದು ರೋಡ್ಗೆ ಏನು ಅಲ್ಲಿ ಅಂಡರ್ ಪಾಸ್ ಇಂದ ಇದು ಬ್ರಿಡ್ಜ್ ಇಳದಿಂದ ನಮ್ ಕೆ ಆರ್ ಎಸ್ ಫಂಕ್ಷನ್ ಹಾಲ್ಗೆ ಭರತ್ ರೆಡ್ಡಿ ಎಂಟು ಕೋಟಿ ರೂಪಾಯಿ ಅನುದಾನದಲ್ಲಿ ಅಭಿವೃದ್ಧಿ ಮಾಡ್ತಿದ್ದಾನೆ, ನೀವ್ ಯಾಕೆ ಮಾಡಕ್ಕಾಗಿಲ್ಲ ಅಂತೇಳಿ ಪ್ರಶ್ನೆ ಮಾಡ್ಬೇಕು. ಭರತ್ ರೆಡ್ಡಿ ನಮ್ಮ ಗೃಹಲಕ್ಷ್ಮಿ, ಗೃಹ ಜ್ಯೋತಿ, ಅನ್ನಭಾಗ್ಯದಲ್ಲಿ ಎರಡ್ ಸಾವಿರ ರೂಪಾಯಿ ದುಡ್ಡು ಕೊಡ್ತೀನಂದ, ಮತ್ತೆ ಉಚಿತ ಕರೆಂಟ್ ಕೊಡ್ತೀನಂದ, ಅಕ್ಕಿ ಕೊಡ್ತೀನಂದ ಎಲ್ಲ ಕೊಟ್ಟಿದ್ದಾನೆ. ನೀವೇನ್ ಮಾಡಿದೀರ ಅಂತೇಳಿ ಓಟ್ ಕೇಳಕ್ ಬರ್ತೀರ ಅಂತೇಳಿ ತಾವೆಲ್ಲ ಪ್ರಶ್ನೆ ಮಾಡ್ಬೇಕು. ಇವತ್ತೆಲ್ಲ ಬಿಜೆಪಿ ಅವ್ರಿಗೆ ತಾವು ಪ್ರಶ್ನೆ ಮಾಡಿದ್ರೆ ಗೊತ್ತಾಗೋದು. ಇವತ್ತಿನ ಅಭ್ಯರ್ಥಿ ಅವರು ಎಂ ಪಿ ಆಗಿದ್ರು. ಎಂ ಪಿ ಆದಾಗ ನೀನು ಐದು ವರ್ಷ ನಮ್ಮ Ballari ಬಗ್ಗೆ ಎಲ್ಲಿ ಪ್ರಶ್ನೆ ಮಾಡಿದಿ, ಪಾರ್ಲಿಮೆಂಟ್ ಅಲ್ಲಿ ನಮ್ಮ Ballari ಬಗ್ಗೆ ಎಲ್ಲಿ ಮಾತಾಡಿ, ನಮ್ಮ ಯುವಕರ ಬಗ್ಗೆ ಎಲ್ಲಿ ಮಾತಾಡಿ ಅಂತ ಹೇಳಿ ತಾವು ಪ್ರಶ್ನೆ ಮಾಡ್ಬೇಕು. ಇವೆಲ್ಲ ಪ್ರಶ್ನೆ ಮಾಡಿದಾಗೆ ಸತ್ಯ ಸತ್ಯಗಳು, ಸತ್ಯ ಅಸತ್ಯಗಳು ಹೊರಗೆ ಬರೋದಂತ ಹೇಳಕ್ಕೆ ಇಚ್ಛೆ ಪಡ್ತೀನಿ. ನಾವೆಲ್ಲ ಯೋಚನೆ ಮಾಡ್ಬೇಕು. ನಾವಿವತ್ತು ಕೆಲಸ ಮಾಡಿದ್ದೀನಿ, ಈ Ballari ಗೆ ನೂರ ಹತ್ತು ಕೋಟಿ ರೂಪಾಯಿ ಅನುದಾನವನ್ನು ತಂದಿದ್ದೀನಿ. ಎಲ್ಲ ಭಾಗ್ಯಗಳು ಏನು ಬಿಜೆಪಿ ಅವರು ಇವ್ರು ಕೊಡಕ್ ಆಗ್ತಿಲ್ಲ ಅಂತ ಹೇಳ್ತಿದ್ರು, ಅಂತ ಭಾಗ್ಯಗಳೆಲ್ಲ ನಿಮಗೆ ಎರಡ್ ಸಾವಿರ ರೂಪಾಯಿ ಮನೆಗೆ ತಲುಪಿಸ್ತಿದ್ದೀನಿ, ಅಕ್ಕಿಯನ್ನು ಉಚಿತವಾಗಿ ಕೊಡ್ತಿದ್ದೀನಿ, ಅಕ್ಕಿಯನ್ನು ಉಚಿತವಾಗಿ ಕೊಡ್ತಿದ್ದೀನಿ, ವಿದ್ಯುತ್ತನ್ನು ಉಚಿತವಾಗಿ ಕೊಡ್ತಿದ್ದೀನಿ, ಫ್ರೀ ಬಸ್ ಪಾಸ್ ಅನ್ನು ಕೂಡ ಕೊಡ್ತಿದ್ದೀವಿ. ಇವೆಲ್ಲ ಯೋಚನೆ ಮಾಡಿ ಕೆಲಸ ಮಾಡೋರು ಯಾರು, ಕೆಲಸ ಮಾಡ್ದಂಗಿರೋರು ಯಾರು ಅಂತ ಹೇಳಿ ತಾವು ಯೋಚನೆ ಮಾಡ್ಬೇಕು. ಅಲ್ಲಂ ಪ್ರಶಾಂತ್ ಅವರು ಒಂದು ಮಾತು ಹೇಳ್ತಿದ್ರು, ಬಸವಣ್ಣ ಅವ್ರು ಅಂತೇಳಿ. ಬಸವಣ್ಣ ಅವ್ರದ್ದು ಎಲ್ಲಿ ಒಂದು ವೃತ್ತ ಇಲ್ಲ ನಮ್ಗೆಲ್ಲ ಹಾಕ್ಬೇಕಂತೇಳಿ ಪ್ರಶಾಂತ್ ಅಣ್ಣಗೆ ಒಂದು ಮಾತು ಕೊಳ್ಳೋದು ಕೊಡ್ಬೇಕಂತ ಯೋಚನೆ ಮಾಡ್ತಿದ್ದೀನಿ. ಇವತ್ತು ತಾವೆಲ್ಲ ಸಹಕಾರದಿಂದ ನಮ್ಗೆ ಅಧಿಕಾರಕ್ಕೆ ಬರ್ತೀವಿ, ಮೇ ಏಳನೇ ತಾರೀಕು ಕಾಂಗ್ರೆಸ್ಗೆ ಓಟ್ ಹಾಕ್ತೀರಂತ ನಂಬಿಕೆ ಇದೆ. ಇವತ್ತು ನಮ್ಮ ಪ್ರಶಾಂತ್ ಅವ್ರ ಮೂಲಕ ನಾನು ಇಲ್ಲಿ ಹೇಳೋದು ಏನು ಇಚ್ಛೆ ಪಡ್ತಿದ್ದೀನಿ ಅಂತಂದ್ರೆ, ಯಾರೇ ಆಗಿರ್ಬೋದು ಸುಂದರವಾದಂತ ಬಸವ ಬಸವೇಶ್ವರ ವೃತ್ತನು ನಾವಿಲ್ಲಿ ಐವತ್ತು ಲಕ್ಷ ರೂಪಾಯಿ ವೆಚ್ಚದಲ್ಲಿ ನಾವು ಮಾಡ್ಕೊಳ್ಳೋಣ ಅಂತ ಹೇಳಕ್ಕೆ ಇಚ್ಛೆ ಪಡ್ತೀನಿ. ಅದು ಕೂಡ ಐವತ್ತು ಲಕ್ಷ ರೂಪಾಯಿ ಫಂಡನ್ನು ನಮ್ಮ ಸರ್ಕಾರದ ಕಡೆಯಿಂದ ನಾವೇ ಮಾಡ್ತೀವಿ. ಅವ್ರ ಸಮುದಾಯ ಬಹಳ ದೊಡ್ಡದಿದೆ, ದುಡ್ಡೆಲ್ಲ ಅವ್ರ ಹತ್ರನೇ ಇದೆ, ನಾವು ಅವ್ರನ್ನ ಕೇಳುವುದು ಕೋಟ್ಯಾಂತರ ರೂಪಾಯಿ ದುಡ್ಡು ಹಾಕ್ತಾರೆ ಅವರು. ಆದ್ರೆ ಬೇಡ, ಬಸವಣ್ಣವ್ರ ಮೇಲೆ ಪ್ರೀತಿ ವಿಶ್ವಾಸ, ಅವರೆಲ್ಲರೂ ನಮ್ಗೆ ದಾರಿ ದೀಪ ಆಗಿದ್ದಾರೆ. ಅವ್ರು ಓನ್ಲಿ ಒಂದೇ ಒಂದು ಸಮುದಾಯಕ್ಕೆ ಸೇರಿದವರಲ್ಲ ಬಸವಣ್ಣವರು. ಅಂಬೇಡ್ಕರ್ ಅವ್ರು ಹೆಂಗೆ ಎಲ್ಲಾ ಸಮುದಾಯದವ್ರಿಗೆ ಸೇರಿದವರು, ಬಸವಣ್ಣನವರು ಎಲ್ಲಾ ಸಮುದಾಯಕ್ಕೆ ಸೇರಿದವರು. ಅಂತವ್ರನ್ನ ಋಣವನ್ನ ನಾವು ತೀರ್ಸ್ಕೋಬೇಕಂತಂದ್ರೆ ಇಲ್ಲಿ ದೊಡ್ಡ ಸಂಖ್ಯೆಯಲ್ಲಿ ಅದೇ ಸಮುದಾಯದವರು ಇದ್ದಾರೆ. ಇಲ್ಲಿ ಬಸವೇಶ್ವರ ವೃತ್ತ ಅಂತೇಳಿ ನಾವು ಮಾಡ್ಕೊಂಡು ಅಚ್ಚುಕಟ್ಟಾದ ಒಂದು ಬಸವಣ್ಣನ ವಿಗ್ರಹ ಕೂಡ ನಾವಿಲ್ಲಿ ಸ್ಥಾಪನೆ ಮಾಡ್ಕೊಳ್ಳೋಣ ಅಂತ ಹೇಳಿ ನಮ್ಮ ಪ್ರಶಾಂತ್ ಅಣ್ಣ ಅವ್ರಿಗೆ ನಿಮ್ಮ ಪ್ರಶಾಂತ್ ಅಣ್ಣನವ್ರಿಗೆ ನಿಮ್ಮ ಮೂಲಕ ಮಾತನ್ನು ಕೊಡ್ತಿದ್ದೀನಿ. ದಯಮಾಡಿ ಯೋಚನೆ ಮಾಡಿ. ಬಿಜೆಪಿ ಅವರು ಬಂದ್ರೆ Ballariಯಲ್ಲಿ ಅಶಾಂತಿಗಳು ಸೃಷ್ಟಿಯಾಗುತ್ತೆ, ನಿಮ್ಮ ಭಾಗ್ಯಗಳನ್ನ ಕಿತ್ಕೊಂತಾರೆ, ನಿಮ್ಮ ಆಸ್ತಿಗಳನ್ನ ಕಿತ್ಕೊಂತಾರೆ. ಇಂಥವ್ರು ಬೇಡ. ಅಭಿವೃದ್ಧಿ ಮಾಡಕ್ಕೆ ಭರತ್ ರೆಡ್ಡಿ ಇದ್ದಾನೆ, ಕೆಲಸ ಮಾಡಕ್ಕೆ ಭರತ್ ರೆಡ್ಡಿ ಇದ್ದಾನೆ. ಭರತ್ ರೆಡ್ಡಿ ಕೈ ಇನ್ನಷ್ಟು ಶಕ್ತಿಯುತವಾಗಿ ಆಗ್ಬೇಕು, ಪ್ರಶಾಂತ್ ಅವ್ರ ಕೈ ಇನ್ನಷ್ಟು ಶಕ್ತಿಯುತವಾಗಿ ಆಗ್ಬೇಕು, ನಮ್ಮ ಚಾಣಾಲ್ ಶೇಖರ್ ಅವ್ರ ಕೈ ಇನ್ನ ಶಕ್ತಿಯುತವಾಗಿ ಆಗ್ಬೇಕಂದ್ರೆ ತಾವು ದಯಮಾಡಿ ಮೇ ಏಳನೇ ತಾರೀಕು ತುಕಾರಾಮ್ ಅವ್ರಿಗೆ ಓಟನ್ನು ಹಾಕಿ ಅವ್ರನ್ನ ಗೆಲ್ಸ್ಬೇಕಂತ ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ. ಅದ್ರ ಜೊತೆಯಲ್ಲಿ ಕಾಂಗ್ರೆಸ್ ಸರ್ಕಾರ ಕೇಂದ್ರದಲ್ಲಿ ಅಧಿಕಾರಕ್ಕೆ ಬಂದಿದ ತಕ್ಷಣ ಪ್ರತಿ ಮಹಿಳೆಗೆ ಒಂದು ಲಕ್ಷ ರೂಪಾಯಿ ಪ್ರತಿ ವರ್ಷ ಅವ್ರ ಅಕೌಂಟ್ ಅಲ್ಲಿ ಹಾಕ್ತೀವಿ ಅಂತ ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ. ಒಂದು ಲಕ್ಷ ರೂಪಾಯಿ ಅಂದ್ರೆ ಪ್ರತಿ ತಿಂಗಳು ಎಂಟೂವರೆ ಸಾವಿರ ರೂಪಾಯಿ. ಈಗ ಬರ್ತಿರಂತ ಎರಡು ಸಾವಿರ ರೂಪಾಯಿ, ಮತ್ತೆ ಒಂದು ಎಂಟೂವರೆ ಸಾವಿರ ರೂಪಾಯಿ ಅಂದ್ರೆ ಹತ್ತುವರೆ ಸಾವಿರ ರೂಪಾಯಿಯನ್ನು ಕೊಡ್ತೀವಿ ಅಂತ ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ. ನಮ್ಮ ಯುವಕರು ಮನೆಯಲ್ಲಿ ಓದ್ಕೊಂಡು ಮನೆಯಲ್ಲಿ ಉದ್ಯೋಗ ಇಲ್ದಂಗೆ ಹೆಂಗ್ ಕುಂತಿರ್ತಾರಲ್ಲ ಅಂತವ್ರಿಗೆಲ್ಲ ಒಂದು ಟ್ರೈನಿಂಗ್ ಮಾಡಿ ಅವ್ರು ಏನೋ ಒಂದು ಬಿಸ್ನೆಸ್ ಮಾಡ್ಕೊಳಕ್ಕೆ ಅವ್ರಿಗೆ ಒಂದು ಲಕ್ಷ ರೂಪಾಯಿನ ಕೊಡ್ಲಾಗುತ್ತೆ ಅಂತ ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ. ದಯಮಾಡಿ ಬಡವರ ಪರವಾಗಿರೋಂಥ ಕಾಂಗ್ರೆಸ್ ಪಾರ್ಟಿಗೆ ತಾವೆಲ್ಲ ಓಟ್ ಹಾಕಿ ತುಕಾರಾಮ್ ಅವ್ರನ್ನ ಗೆಲ್ಸ್ಬೇಕಂತ ಹೇಳಿ ನನ್ನ ಎರಡು ಮಾತನ್ನು ಮುಗಿಸ್ತಿದ್ದೀನಿ.